ನಮಸ್ತೆ ವೀಕ್ಷಕರೇ, nithya dhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದು ನಾವು ಒಂದು ವಿವಾದಾತ್ಮಕ ಹಾಗೂ ಅತ್ಯಂತ ಕುತೂಹಲಕಾರಿ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಅದೇ ಯಜ್ಞ ಅಥವಾ ಹೋಮದ ಬಗ್ಗೆ. ಸಾಮಾನ್ಯವಾಗಿ ಆಧುನಿಕ ಜಗತ್ತಿನಲ್ಲಿ ಒಂದು ಪ್ರಶ್ನೆ ಕೇಳಿ ಬರುತ್ತಿದೆ, ಯಜ್ಞದಲ್ಲಿ ಟನ್ ಗಟ್ಟಲೆ ಕಟ್ಟಿಗೆ ತುಪ್ಪ ಸುಡುವುದರಿಂದ ಹೊಗೆ ಬಂದು ಪರಿಸರ ಮಾಲಿನ್ಯ ಆಗಲ್ವಾ, ಇದು ಕೇವಲ ಮೂಢನಂಬಿಕೆ ಅಲ್ವಾ ಅಂತ ಹೇಳುತ್ತಾರೆ. ಆದರೆ ವೀಕ್ಷಕರೇ, ನಮ್ಮ ಋಷಿ ಮುನಿಗಳು ವಿಜ್ಞಾನಿಗಳಾಗಿದ್ದರು. ಅವರು ಅರಣ್ಯದಲ್ಲಿ ಕುಳಿತು ಯಜ್ಞ ಮಾಡುತ್ತಿದ್ದರು. ಒಂದು ವೇಳೆ ಯಜ್ಞದಿಂದ ಪರಿಸರ ಹಾಳಾಗುತ್ತಿದ್ದರೆ ಅವರು ಕಾಡಿನಲ್ಲಿ ಆಶ್ರಮ ಕಟ್ಟಿಕೊಂಡು ಇರುತ್ತಿರಲಿಲ್ಲ. ವೇದಗಳ ಪ್ರಕಾರ ಯಜ್ಞ ಎಂಬುದು ಬರೀ ಪೂಜೆಯಲ್ಲ, ಅದೊಂದು ಜಾಗತಿಕ ಪರಿಸರ ವಿಜ್ಞಾನ. ಯಜ್ಞಕ್ಕೂ ಮತ್ತು ಮಳೆಗೂ, ಯಜ್ಞಕ್ಕೂ ಮತ್ತು ನಮ್ಮ ಉಸಿರಾಟಕ್ಕೂ ನೇರವಾದ ಸಂಬಂಧವಿದೆ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಯಜ್ಞ ಕುಂಡದಿಂದ ಏಳುವ ಹೊಗೆ ಆಕಾಶದಲ್ಲಿ ಏನು ಮಾಡುತ್ತದೆ, ವೇದಗಳು ಪ್ರಕೃತಿಯ ಬಗ್ಗೆ ಏನು ಹೇಳುತ್ತವೆ ಅನ್ನೋದನ್ನ ಆಳವಾಗಿ ನೋಡೋಣ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ವೀಕ್ಷಕರೇ, ಯಜ್ಞ ಮತ್ತು ಪ್ರಕೃತಿಯ ಸಂಬಂಧವನ್ನ ಅರ್ಥ ಮಾಡಿಕೊಳ್ಳಲು ನಾವು ಭಗವದ್ಗೀತೆಯ ಮೂರನೇ ಅಧ್ಯಾಯದ ಹದಿನಾಲ್ಕನೆಯ ಶ್ಲೋಕವನ್ನ ನೋಡಲೇಬೇಕು. ಅಲ್ಲಿ ಶ್ರೀಕೃಷ್ಣ ಒಂದು ಅದ್ಭುತವಾದ ಪರಿಸರ ಚಕ್ರವನ್ನ ವಿವರಿಸಿದ್ದಾನೆ. ವೀಕ್ಷಕರೇ, ಈ ಒಂದು ಶ್ಲೋಕದ ಅರ್ಥವನ್ನ ನಾವು ನೋಡೋದಾದ್ರೆ, ಪ್ರತಿಯೊಂದು ಜೀವಿಯೂ ಬದುಕುಳಿಯೋದು ಆಹಾರದಿಂದ. ಆ ಆಹಾರ ಬೆಳೆಯಲು ಮಳೆ ಮತ್ತು ಪುನರ್ಜನ್ಮ ಬೇಕು. ಆ ಮಳೆ ಬರುವುದು ಯಜ್ಞದಿಂದ, ಆ ಯಜ್ಞ ನಡೆಯುವುದು ನಮ್ಮ ಸತ್ಕರ್ಮಗಳಿಂದ. ವೀಕ್ಷಕರೇ, ನೋಡಿದ್ರಲ್ಲ, ಎಷ್ಟು ಸುಂದರವಾದ ಲಿಂಕ್ ಇದೆ. ಋಗ್ವೇದದಲ್ಲಿ ಅಗ್ನಿಯನ್ನ ದೂತ ಅಥವಾ ಮೆಸೆಂಜರ್ ಎಂದು ಕರೆಯಲಾಗುತ್ತದೆ. ನಾವು ಪ್ರಕೃತಿಯಿಂದ ಏನನ್ನ ಪಡೆಯುತ್ತೇವೋ ಅದನ್ನ ಮತ್ತೆ ಪ್ರಕೃತಿಗೆ ಹಿಂತಿರುಗಿಸುವುದೇ ಪ್ರಕ್ರಿಯೆಯ ಯಜ್ಞ. ವೀಕ್ಷಕರೇ, ಉಪನಿಷತ್ಗಳು ಹೇಳುತ್ತವೆ ತ್ಯಾಗೇ ನೈಕ್ಯ ಅಮೃತತ್ವ ಮನುಷ್ಯ ಎಂದು. ಅಂದರೆ ತ್ಯಾಗದಿಂದಲೇ ಅಮರತ್ವ. ಯಜ್ಞದಲ್ಲಿ ನಾವು ಸ್ವಾಹ ಎಂದು ಹೇಳುವಾಗ ಇದಂ ನ ಮಮಂ ಅಂದರೆ ಇದು ನನ್ನದಲ್ಲ, ಇದು ಪ್ರಕೃತಿಗೆ ಸೇರಿದ್ದು ಎಂಬ ಭಾವನೆಯನ್ನ ವ್ಯಕ್ತಪಡಿಸುತ್ತೇವೆ. ಪ್ರಕೃತಿಯಿಂದ ತೆಗೆದುಕೊಂಡಿದ್ದನ್ನ ಶುದ್ಧೀಕರಿಸಿ ಮತ್ತೆ ಪ್ರಕೃತಿಗೆ ಕೊಡುವುದೇ ಯಜ್ಞದ ಮೂಲತತ್ವ. ವೀಕ್ಷಕರೇ, ಈಗ ನಾವು ಬರೋಣ ಅಸಲಿ ವಿಜ್ಞಾನಕ್ಕೆ. ಯಜ್ಞದಲ್ಲಿ ಉರಿಯುವ ಬೆಂಕಿ ಕೇವಲ ಕಾರ್ಬನ್ ಡೈಆಕ್ಸೈಡ್ ಬಿಡುವ ಸಾಮಾನ್ಯ ಬೆಂಕಿಯಲ್ಲ. ನಾವು ಯಜ್ಞದಲ್ಲಿ ಬಳಸುವಂತಹ ವಸ್ತುಗಳನ್ನ ಗಮನಿಸಿ. ಹಸುವಿನ ಶುದ್ಧ ತುಪ್ಪ, ಮಾವು ಅಥವಾ ಅರಳಿ ಮರದ ಸಮ್ಮಿತಿ, ಕಟ್ಟಿಗೆ ಮತ್ತು ವಿಶೇಷವಾದ ಔಷಧಿಯ ಮೂಲಿಕೆಗಳು. ವಿಜ್ಞಾನದ ಪ್ರಕಾರ ಹಸುವಿನ ತುಪ್ಪವನ್ನ ಬೆಂಕಿಯಲ್ಲಿ ಸುಟ್ಟಾಗ ಅದು ಆಮ್ಲಜನಕವನ್ನ ಹೀರಿಕೊಳ್ಳುವ ಬದಲು ವಾತಾವರಣದಲ್ಲಿರುವ ವಿಷಕಾರಿ ಕಣಗಳನ್ನ ನಾಶಪಡಿಸುತ್ತದೆ. ಇದನ್ನ ದಹನ ಕ್ರಿಯೆ ಎನ್ನುವುದಕ್ಕಿಂತ ಬಾಷ್ಪೀಕರಣ ಎನ್ನಬಹುದು.
ವೀಕ್ಷಕರೇ, ಯಜ್ಞದಿಂದ ಏಳುವ ಹೊಗೆಯಲ್ಲಿ ಫಾರ್ಮಲ್ಡಿಹೈಡ್ ಅನ್ನಂತಹ ಅನಿಲಗಳು ಸೂಕ್ಷ್ಮ ಪ್ರಮಾಣದಲ್ಲಿ ಉತ್ಪತ್ತಿ ಆಗುತ್ತದೆ. ಇದು ವಾತಾವರಣದಲ್ಲಿರುವ ಹಾನಿಕಾರಕ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳನ್ನು ಕೊಲ್ಲುತ್ತದೆ. ವೀಕ್ಷಕರೇ, ಇನ್ನು ಮಳೆಯ ವಿಷಯ. ಯಜ್ಞದ ಹೊಗೆ ಆಕಾಶಕ್ಕೆ ಹೋದಾಗ ಅಲ್ಲಿರುವ ತೇವಾಂಶದ ಕಣಗಳು ಈ ಹೊಗೆಯ ಕಣಗಳ ಸುತ್ತ ಸೇರಿಕೊಳ್ಳುತ್ತದೆ. ಇದು ಮೋಡಗಳನ್ನು ಗಟ್ಟಿಗೊಳಿಸಿ ಮಳೆ ಬರಲು ಸಹಾಯ ಮಾಡುತ್ತದೆ. ಇದನ್ನ ಆಧುನಿಕ ವಿಜ್ಞಾನದಲ್ಲಿ cloud seeding ಅಂತ ಎನ್ನುತ್ತಾರೆ. ನಮ್ಮ ಋಷಿಗಳ ಮಂತ್ರ ಮತ್ತು ಯಜ್ಞದ ಮೂಲಕ ಇದನ್ನೇ ಮಾಡುತ್ತಿದ್ದರು. ವೀಕ್ಷಕರೇ, ನಮ್ಮ ಶಾಸ್ತ್ರಗಳಲ್ಲಿ ಒಂದು ಮಾತು ಇರುವಂಥದ್ದು, ದೇವಋಣ ಎಂದು. ಈ ಮಾತಿನ ಅರ್ಥವನ್ನ ನಾವು ನೋಡೋದಾದ್ರೆ ದೇವತೆಗಳಿಗೆ ಅಥವಾ ಪ್ರಕೃತಿಗೆ ನಾವು ಪಾವತಿಸಬೇಕಾದ ಸಾಲ. ಹೌದು ವೀಕ್ಷಕರೇ, ನಾವು ಉಸಿರಾಡುವ ಗಾಳಿ, ಕುಡಿಯುವ ನೀರು, ತಿನ್ನುವ ಅನ್ನ ಎಲ್ಲವೂ ಪ್ರಕೃತಿಯ ಕೊಡುಗೆ. ಅದಕ್ಕೆ ನಾವು ಪ್ರತಿಯಾಗಿ ನಾವು ಏನು ಕೊಡುತ್ತಿದ್ದೀವಿ? ಬರೀ ಹೊಗೆ ಅಥವಾ ಪ್ಲಾಸ್ಟಿಕ್ ಅಲ್ವಾ? ಆದರೆ ಯಜ್ಞ ಮಾಡುವ ಮೂಲಕ ನಾವು ಪ್ರಕೃತಿಗೆ ಪೋಷಕಾಂಶಗಳನ್ನ ನೀಡುತ್ತೇವೆ. ಯಜ್ಞದ ಬೂದಿ ಅತ್ಯುತ್ತಮವಾದ ಗೊಬ್ಬರ. ಯಜ್ಞದ ಮಂತ್ರಗಳು ಶಬ್ದ ತರಂಗಗಳು ಗಿಡ ಮರಗಳ ಬೆಳವಣಿಗೆಗೆ ಸಹಕಾರಿ ಎಂದು ಸಂಶೋಧನೆಗಳು ಹೇಳಿವೆ. ವೀಕ್ಷಕರೇ, ನಾವು ಪ್ರಕೃತಿಯನ್ನ ಪೋಷಿಸಿದರೆ ಪ್ರಕೃತಿ ನಮ್ಮನ್ನ ಪೋಷಿಸುತ್ತದೆ ಎಂದು ನಾವು ಯಜ್ಞದ ಮೂಲಕ ವಾತಾವರಣ ಶುದ್ಧಿ ಮಾಡಿದರೆ ಪ್ರಕೃತಿ ನಮಗೆ ಆರೋಗ್ಯವಂತ ಆಯುಷ್ಯ, ಕಾಲಕಾಲಕ್ಕೆ ಮಳೆ ಮತ್ತು ಸಮೃದ್ಧಿಯ ಬೆಳೆ ನೀಡುತ್ತದೆ. ವೀಕ್ಷಕರೇ, ಅಂತಿಮವಾಗಿ ಹೇಳೋದಾದ್ರೆ ಯಜ್ಞ ಅಂದ್ರೆ ಕಾಡನ್ನ ಸುಡುವುದಲ್ಲ, ಅದು ಕಾಡನ್ನ ಉಳಿಸುವ, ನಾಡನ್ನು ಬೆಳೆಸುವ ವೈಜ್ಞಾನಿಕ ಪ್ರಕ್ರಿಯೆ. ಇಂದು ನಾವು ದೊಡ್ಡ ದೊಡ್ಡ ಯಜ್ಞಗಳನ್ನ ಮಾಡಲು ಆಗದೇ ಇರಬಹುದು, ಆದರೆ ನಮ್ಮ ಮನೆಯಲ್ಲಿ ದಿನಕ್ಕೆರಡು ಬಾರಿ ದೀಪ ಹಚ್ಚುವುದೇ ಅಥವಾ ಚಿಕ್ಕ ಪ್ರಮಾಣದ ಅಗ್ನಿಹೋತ್ರ ಮಾಡುವುದೇ ಅಥವಾ ಕನಿಷ್ಠ ಪಕ್ಷ ಪ್ರಕೃತಿಯನ್ನ ಹಾಳು ಮಾಡದೇ ಇರುವುದೇ ಕೂಡ ಒಂದು ಯಜ್ಞವೇ. ವೀಕ್ಷಕರೇ, ನಿಮ್ಮ ಅನಿಸಿಕೆಗಳನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಸನಾತನ ಧರ್ಮದ ಇಂತಹ ವೈಜ್ಞಾನಿಕ ಮತ್ತು ಸತ್ಯವಾದ ಮಾಹಿತಿಗಳಿಗಾಗಿ ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಪ್ರಕೃತಿಯನ್ನ ಉಳಿಸೋಣ, ಮುಂದಿನ ಪೀಳಿಗೆಯನ್ನ ಬೆಳೆಸೋಣ. ನಮಸ್ಕಾರ, ಧನ್ಯವಾದಗಳು.